ಇಲ್ಲಿ ನೋಡಿ ಹೇಳಿ. ಹೌದಾ? ಇಲ್ಲಿಯ ಹೆಸರು ಹೇಳಿ ನಿಮ್ಮದು. ಎಂಥದ್ದು? ಯಾವ್ದಾತ್ರಿ? ಹೇಗೆ ತಿಳಿತದ್ದು? ತಂದೆಯವರಿಂದವ?
ತಂದೆಯವರು.
ತಂದೆಯವರಿಂದ ತಿಳಿದದ್ದು.
ಹ್ಞೂ ಹ್ಞೂ.
ಅಷ್ಟವರೆಗೆ ನಿಮಗೆ ಗೊತ್ತಿರಲಿಲ್ಲ.
ಇಲ್ಲ.
ಇದೀಗ ನೀವು ಮೊದಲ ಬಾರಿ ಬರ್ತಿದ್ರಾ?
ಮೊದಲು.
ಸಿಂಪಲ್ ಅಲ್ಲಿ ಮೊದಲು ಹೇಗೆ ಇತ್ತು ಹಾಗೆ.
ಹೌದು, ಅದೇ ರೀತಿ ಇತ್ತು.
ಈಗ ದೊಡ್ಡ ದೇವಸ್ಥಾನ ಕಂಬಗಳನ್ನು ಹಾಕಿ ಗುಡಿಗಳನ್ನು ಕಟ್ಟಿ ಅದೆಲ್ಲ ಮಾಡ್ತಿದ್ದಾರೆ ಈಗ.
ಹಾಂ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಎಲ್ರಿಗೂ ನಮಸ್ಕಾರ ಹಾಗೂ Kumar K C eighty five ನನ್ನ ಚಾನೆಲ್ಗೆ ಸುಸ್ವಾಗತ. ನಾನೀಗ ಇಂದ್ರಾಳಿ ಪಕ್ಕದಲ್ಲಿರುವಂತಹ ಒಂದು ಸುಂದರವಾದ ನಾಗಬನವನ್ನು ತೋರಿಸಲಿದ್ದೇನೆ, ನೋಡೋಣ. ನಾಗಬನದಲ್ಲಿ ಇಂದು ಕಾರ್ಯಕ್ರಮ ನಡೀತದೆ. ಅದಕ್ಕೆ ಪರ ಪರ ಊರಿನಿಂದ ಬಂದವರು ಬರ್ತಾ ಇದ್ದಾರೆ. ಇಲ್ಲಿ ಒಂದು ಸಣ್ಣ ಚಿಂಟರ್ ಬರ್ತಾ ಇದೆ ನೋಡಿ. ಇಲ್ಲಿ ಎಲ್ಲಿ ಬರ್ತಿದ್ದಿ ಪುಟ್ಟ? ಎಲ್ಲಿ ಹೇಳಿ, ಎಲ್ಲಿ ಬರ್ತಿದ್ದೀರಿ ನೀವು? ನಾಗಬನಕ್ಕ ಹೇಳಬೇಕು ನನಗೆ. ಎಲ್ಲಿಗೆ? ಇಲ್ಲಿ ನೋಡಿ ಹೇಳಿ. ಹೌದಾ? ಇಲ್ಲಿಯ ಹೆಸರು ಹೇಳಿ ನಿಮ್ಮದು. ಎಂಥದ್ದು? ಯಾವ್ದಾತ್ರಿ? ಇಷ್ಟದಾತ್ರಿ. ಬಾಪ್ರೇ, ನಾಗಬನಕ್ಕೆ ಹೋಗುದಾ? ಹೌದು ಹೇಳಿ. ಹಾ, ಎಲ್ಲಿ ತಿರ್ಗಿ ಹೇಳಿ. ನೋಡಿ ಸ್ನೇಹಿತರೆ, ಇದು ಒಂದು ಕುಟುಂಬಕ್ಕೆ ಸಂಬಂಧಪಟ್ಟಂತಹ ನಾಗಬನ. ಇದಕ್ಕೆ ಬೆಂಗಳೂರಿಂದೆಲ್ಲ ಬಂದಿದ್ದಾರೆ. ಅವರ ಮೂಲದವರು, ಮೂಲಸ್ಥಾನ ಇದಾಗಿರುತ್ತೆ. ಹಾಗೆ ಬೆಂಗಳೂರಿಂದ ಬಂದವರು ಮಕ್ಕಳೊಡಗೂಡಿ ಇಲ್ಲಿ ಆ ಒಂದು ಸಂಪ್ರದಾಯತೆಯನ್ನು ತನ್ನ ಮಕ್ಕಳಿಗೆ ಯಾವ ರೀತಿ ತಿಳಿಸ್ತಾರೆ ಅನ್ನೋದನ್ನು ಇದೊಂದು ನಿದರ್ಶನ. ನೋಡಿ ಸ್ನೇಹಿತರೆ, ನಾಗಬನ ಅಂದ ಕೂಡಲೇ ಅಲ್ಲಿ ಬರುವುದೇ ಬಹಳಷ್ಟು ಮೂಲ. ಮೂಲ ಅಂತ ಹೇಳಿದರೆ ಅದಕ್ಕೆ ಸಂಬಂಧಪಟ್ಟವರು ಅನಾದಿ ಕಾಲದಿಂದ ಯಾರು ನಂಬಿಕೊಂಡು ಬಂದಿದ್ದಾರೆ ಅವರು ಅನ್ವಯರಾಗುತ್ತಾರೆ. ಅದೇ ರೀತಿ ಇಲ್ಲಿ ಒಂದು ವಿಶೇಷತೆ ನಡೆದಿದೆ ಈ ಕುಟುಂಬದಲ್ಲಿ. ಅದೇನು ಅಂತ ಹೇಳಿದರೆ ನೋಡೋಣ. ಬೆಂಗಳೂರು ಮೂಲದವರು ಇಲ್ಲಿ ಬಂದಿದ್ದಾರೆ. ನಮಸ್ತೆ, ತಮ್ಮ ಹೆಸರು?
ಹಾಂ, ನಮಸ್ತೆ. ಗಣೇಶ್ ಅಂತ.
ಬನ್ನಿ ನೀವು ನಿಲ್ಲಿ ಅಮ್ಮ. ಹಾಂ, ಗಣೇಶ್ ಅಂತ ಹೇಳಿದ್ರೆ ಹೇಗೆ ಬರುವಂಥ ಒಂದು ನಿಮಗೆ ಆಲೋಚನೆ ಬಂತು ಇಲ್ಲಿಗೆ?
ಗಣೇಶ್ ಅಂತ. ನಮಗೆ ಅದೇ ಅವರು ನಮ್ಮ ತಂದೆಯವರು ಬರ್ ನಮ್ಮ ತಂದೆಯವರು ಬರ್ತಾ ಇದ್ರು.
ಹತ್ತಿರ ಇಟ್ಕೊಳ್ಳಿ. ಹಾಂ ಹಾಂ
ಸೊ ಹಾಗಾಗಿ ನಾವು ಇದನ್ನು ಮುಂದುವರ್ಸ್ಕೊಂಡು ಹೋಗಬೇಕು ಅಂತ ಅವರು ಕಾಲ್ ಮಾಡಿದ್ರು ನಮಗೆ, ಗಣೇಶ್ ಅವರು.
ಅಂದರೆ ನಿಮಗೆ ಹಾಂ ಹಾಂ
ಅವರು ಸಂಪರ್ಕ ಮಾಡಿ ನಾವು ಇಲ್ಲಿಗೆ ಬಂದ್ವಿ.
ಅಂದರೆ ಬೆಂಗಳೂರಿನಲ್ಲಿದ್ದವರು ನೀವೀಗ ಇಲ್ಲಿ ಉಡುಪಿ ಕಡೆಗೆ ಪ್ರಯಾಣಿಸಿದ್ರಿ.
ಹೌದು ಹೌದು
ಅಂದರೆ ಇಲ್ಲಿಯೂ ನಿಮ್ಮ ಒಂದು ಅನಾದಿ ಕಾಲದಿಂದ ನಂಬಿಕೊಂಡು ಬಂದಂತಹ ನಾಗ ಇದೆ ಅಂತೇಳಿ ನಿಮಗೆ ತಿಳಿದೆ.
ಹೌದೌದು ಇದೆ.
ಹೇಗೆ ತಿಳಿತದ್ದು? ತಂದೆಯವರಿಂದವ?
ತಂದೆಯವರು.
ತಂದೆಯವರಿಂದ ತಿಳಿದದ್ದು.
ಹ್ಞೂ ಹ್ಞೂ.
ಅಷ್ಟವರೆಗೆ ನಿಮಗೆ ಗೊತ್ತಿರಲಿಲ್ಲ.
ಇಲ್ಲ,
ಇದೀಗ ನೀವು ಮೊದಲ ಬಾರಿ ಬರ್ತಿದ್ರಾ?
ಮೊದಲನೇ ಬಾರಿ.
ಎಲ್ಲರೂ ಒಟ್ಟಾಗಿ ಬರ್ತಿದ್ರಿ.
ಹೌದು ಹೌದು.
ಭಾಳ ಸಂತೋಷ. ಯಾಕಂತ ಹೇಳಿದರೆ ಹಾಂ, ಅಕ್ಕವರ?
ನಮ್ಮ ತಾಯಿಯವರು, ನಮ್ಮ ಅಕ್ಕ. ಅಕ್ಕವರು.
ನಮಸ್ತೆ ನಮಸ್ತೆ. ಇವಳನ್ನು ನಾನು ಬರುವಾಗನೇ ಇಂಟರ್ವ್ಯೂ ಮಾಡಿದ್ದೆ.
ಚಿನಿ, ಅಲ್ಲಿ ನೋಡು, ಅಲ್ಲಿ ಫೋಟೋ.
ಹೌದು, ನೀನು ನನಗೆ ಬರುವಾಗಲೇ ಹಾಯ್ ಬರ್ ಹೇಳ್ಬಿಟ್ಟ.
ಹಾ, ಮಲಗಿದ್ದಷ್ಟೇ. ಹಾಗೆ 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 ಆಗಲಿ, ಏನೇ ಆಗಲಿ, ನಿಮ್ಮ ಈ ನಂಬಿಕೆಗಳು ಅಥವಾ ನಿಮ್ಮ ತಂದೆಯವರಿಂದ ನಿಮಗೆ ಬಂದಂಥದ್ದು ಭಾಳ ಖುಷಿ ಕೊಡ್ತದೆ.
<laughs> ಹೌದು. ಹ್ಮ್.
ಯಾಕಂತ ಹೇಳಿದ್ರೆ ನಾಗಾರಾಧನೆ ಎನ್ನುವಂಥದ್ದು ಇಲ್ಲಿ ನಮಗೆ ಸಹಜ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ.
ಹೌದು. ಹ್ಮ್.
ಯಾಕಂದ್ರೆ ಇಲ್ಲಿಯಲ್ಲೇ ಅದು ಶುರುವಾದಂಥದ್ದು ನಂಬಿಕೆಗಳೆಲ್ಲ.
ಹ್ಮ್ ಹ್ಮ್.
ಆ ನಂಬಿಕೆಗಳು ಈಗ ದೇಶ ವಿದೇಶದಲ್ಲಿ ಹೋಗಿದೆ.
ಹೌದು.
ಅವರೊಮ್ಮೆ ಆದರೂ ವರ್ಷಕ್ಕೊಮ್ಮೆ ಬರ್ತಾರೆ ನಾಗುತನ ಹಾಕ್ಲಿಕ್ಕೆ ಅಂತೇಳಿ.
ಹೌದು ಹೌದು.
ಆ ನಂಬಿಕೆಗಳು ಅಷ್ಟು ಗಾಢವಾಗಿದೆ ಇಲ್ಲಿ ಕರಾವಳಿ ಪ್ರದೇಶದಲ್ಲಿ.
ಹೌದು. ರೂಟ್ಸ್.
ಹೌದು, ಆ ರೂಟ್ಸ್ ಎನ್ನುವಂಥದ್ದು ಕರೆಕ್ಟ್, ನೀವು ಹೇಳಿದ ಮಾತು ರೂಟ್ಸ್.
ಹ್ಮ್. ಹೌದು. ಹೌದು.
ಆ ನಿಮ್ಮ ಹಳೆಯ ಅಂದರೆ ಅನಾದಿ ಕಾಲದ ಯಾರು ಹಿರಿಯರಿದ್ದಾರೆ ಅವರ ಮೂಲ ಇದಾಗಿರಬೇಕು, ನಂಬಿಕೊಂಡು ಬಂದದ್ದು.
ಹ್ಮ್. ಹ್ಮ್. ಹೌದು ಹೌದು.
ಈಗ ನೀವೆಲ್ಲ ವ್ಯಾಪಾರಕ್ಕೆ ಅದಕ್ಕೆ ಇದಕ್ಕಂತೇಳಿ ಯಂಗ್ ಜನ್ರೇಷನ್ಸ್ ಎಲ್ಲ ಬೇರೆ ಬೇರೆ ಕಡೆಯಲ್ಲಿ ಇರ್ಬೋದು, ಆದರೆ ಅವರಿಂದ ತಿಳಿದ ಮೇಲೆ ಅದು ನಿಮ್ಮನ್ನು ಎಳೆಯುತ್ತೆ ಈ ಸೈಡಿಗೆ.
ಹೌದು ಹೌದು. ಹ್ಮ್. ಹೌದು ಹೌದು. <laughs> ಹ್ಮ್. ಹೌದು ಹೌದು, ಕರೆಕ್ಟ್ ಅದು.
ಹೌದು, ಇನ್ನು ನೀವು ಪ್ರತಿ ವರ್ಷ ಹೌದು ಡೆವಲಪಿಂಗ್ ರೂಟ್ ಡೆವಲಪಿಂಗ್ ರೂಟ್ ಎನ್ನುವಂಥದ್ದು ನಿಮ್ಮನ್ನು ಎಳೀತದೆ.
ಹೌದು. ಹ್ಮ್.
ಆ ನಂಬಿಕೆಗಳು ಪುನಃ ನಿಮ್ಮ ಸಂಬಂಧಗಳನ್ನು ಗಟ್ಟಿ ಮಾಡುವಲ್ಲಿ ಖಂಡಿತವಾಗಿ ಅದು ಸಹಾಯ ಆಗ್ತದೆ ಅಂತ ಹೇಳ್ತೇನೆ.
ಹೌದು, ಕರೆಕ್ಟ್. ಹೌದು.
ಭಾಳ ಸಂತೋಷ ಆಯಿತು ನಿಮಗೆ ಸಿಕ್ಕಿ, ಧನ್ಯವಾದಗಳು.
Thank thank you. Thank you.
ಕ್ಷೇತ್ರಪಾಲರು ಬೈಕರ್ತಿ ಭೈರವ ರಕ್ತೇಶ್ವರಿ, ಅದು ಬ್ರಹ್ಮ.
ನೋಡಿ ಸ್ನೇಹಿತರೆ, ಇಲ್ಲಿ ಅದಕ್ಕೆ ಸಂಬಂಧಿಸಿದಂತಹ ಬೈಕಾಡ್ತಿಯ ಹಾಗೂ ಭೈರವ ಈ ಎರಡು ಕಲ್ಲುಗಳು ಇಲ್ಲಿರುತ್ತೆ. ಒಂದು ನಾಗಬನ ಅಂದರೆ ಯಾವ ರೀತಿಯಲ್ಲಿರುತ್ತೆ ಅಥವಾ ಅದರ ನಂಬಿಕೆ ಹಾಗೂ ಅಲ್ಲಿರುವಂತಹ ಒಂದು ದೃಶ್ಯಗಳು ಎಷ್ಟು ಸುಂದರವಾಗಿದೆ ನೋಡಿ. ನಂಬಿಕೆಗೆ ಅನುಗುಣವಾಗಿ ಕಾಡಿನ ನಡುವಿನಲ್ಲಿ ಇವರ ನಾಗಬನವಿದೆ. ಸುಂದರವಾಗಿ ಸುಸಜ್ಜಿತವಾಗಿ ಮಾಡಿದ್ದಾರೆ. ಇದ್ದಂಥ ಜಾಗದಲ್ಲಿ ಕಲ್ಲುಗಳನ್ನಿಟ್ಟು ಪೂಜಿಸುವಂತಹ ಈ ಒಂದು ಕರಾವಳಿ ಪ್ರದೇಶದ ನಾಗಾರಾಧನೆ ಹಾಗೂ ಆ ನಂಬಿಕೆಗೆ ಅನುಗುಣವಾಗಿ ದೂರ ದೂರದಿಂದ ಬರುವಂತಹ ಒಂದು ಸನ್ನಿವೇಶ ನನಗಿಲ್ಲಿ ದೊರಕಿದೆ. ನಮಸ್ಕಾರ, ನಿಮ್ಮ ಹೆಸರು?
ಹ್ಞೂ ಸರಿ. ಗಣೇಶ್.
ಗಣೇಶ್ ಹೇಳಿ, ನಮ್ಮ ಇಲ್ಲಿಯ ಸ್ಥಳೀಯರು, ಇದಕ್ಕೆ ಸಂಬಂಧಪಟ್ಟವರು.
ಹೌದು, ಇದೇ ನಮ್ಮದೇ ಜಾಗ, ನಮ್ಮ ಮೂಲ ಇದು.
ಹಾಂ ಹಾಂ ಹೇಳಿ ಗಣೇಶ್ರೇ, ಇಲ್ಲಿಯ ಒಂದು ನಿಮ್ಮ ಒಂದು ಯಾವ ರೀತಿಯ ಪೂಜಾ ವಿಧಾನಗಳು ನಡೆಯುತ್ತದೆ?
ಮೊದಲು ಆ ಜಾಗದಲ್ಲಿ ಇತ್ತು, ಈಗ ನಾವು ಇದನ್ನು ಬೇರೆ ಪ್ರತಿಷ್ಠಾಪನೆ ಮಾಡಿ ಇಲ್ಲಿ ವರ್ಷ ವರ್ಷ ಪಂಚಮಿಗೆ, ಯುಗಾದಿಯಾಗಿ ಪಂಚಮಿಗೆ ನಾವು ವರ್ಷ ಇಲ್ಲಿ ಗಂಬುದು ದೊಡ್ಡ ರೀತಿಯಲ್ಲಿ ಒಂದು ವ್ಯವಸ್ಥೆ ಮಾಡ್ತೇವೆ.
ಹಾಂ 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 ಹಾಂ
ಊಟ ಊಟದ ವ್ಯವಸ್ಥೆ ಒಂದು ಮುನ್ನೂರು ಮುನ್ನೂರೈವತ್ತು ಜನ ಸೇರ್ತಾರೆ.
ಹಾಂ ಹಾಂ ಅಷ್ಟು ಜನ ಬರ್ತಾರೆ, ಭಾಳ ಸಂತೋಷ.
ಹೌದು ಹೌದು
ಇದ್ರ ಊರವರು ಬರ್ತಾರಾ ಅಥವಾ ನಿಮ್ಮ?
ಹೌದು, ಇದೊಂದು ವನಭೋಜನ ರೀತಿಯಲ್ಲಿ.
ಹಾಂ, ವನಭೋಜನ ರೀತಿಯಲ್ಲಿ.
ಹೌದು
ಇಲ್ಲಿ ಏನು ನೀವು ಈಗ ಹಾಕಿದ್ದೀರಿ ಆ ಇದು ಅದೆಲ್ಲ ವನಭೋಜನದ ಸಿಸ್ಟಮ್.
ಹೌದು, ಅದೆಲ್ಲ ವನಭೋಜನ.
ಇದು ಯಾವಾಗ ಆಗುವಂಥದ್ದು ವನಭೋಜನ?
ಇದು ಅದೇ ಯುಗಾದಿಯಾಗಿ ಪಂಚಮಿಗೆ.
ಯುಗಾದಿಯಾಗಿ ಪಂಚಮಿಗೆ, ಹಾಂ, ಪಂಚಮಿಯಲ್ಲಿ ವನಭೋಜನ ಮಾಡುವಂಥ ಕಾರ್ಯಕ್ರಮ ವರ್ಷಕ್ಕೊಮ್ಮೆ ಮಾಡ್ತೀರಿ.
ಹೌದು, ಪಂಚಮಿಗೆ. ಪಂಚ ವರ್ಷ ವರ್ಷಕ್ಕೊಮ್ಮೆ. ಹೌದು.
ಅಂದರೆ ಅದ್ಧೂರಿಯಾಗಿ ಇಲ್ಲಿ ಪೂಜಾ ವಿಧಿವಿಧಾನಗಳನ್ನು ಮಾಡಿಕೊಂಡು,
ಅದು ಬೇರೆ ಟೈಮಲ್ಲಿ ಮಾಡ್ತಾರೆ, ಅವರವರು ಯಾರು ಮೂಲ ಸ್ಥಾನದವರು ಬಂದು ಪೂಜೆ ಮಾಡಿ ಎಲ್ಲ ಹೋಗ್ತಾರೆ.
ಹಾಂ ಹಾಂ ಪೂಜೆ ಎಲ್ಲ ಮಾಡಿಕೊಂಡು ಹೋಗ್ತಾರೆ.
ಹೌದು, ಈ ವರ್ಷಕ್ಕೆ ಒಂದು ದಿನ ಇದು ನಾವು ಎಲ್ಲರೂ ಸೇರಿ ಮಾಡುವಂಥದ್ದು.
ಹಾಂ, ಎಲ್ಲರೂ ಸೇರಿ ಮಾಡುವಂಥದ್ದು, ಎಲ್ಲರೂ ಸೇರಿ ಇಲ್ಲಿ ವನಭೋಜನ ಮಾಡುವಂಥ ಒಂದು ಕಾರ್ಯಕ್ರಮ ಇಲ್ಲಿ ನಡೀತದೆ.
ವನಭೋಜನ.
ಭಾಳ ಖುಷಿ ಆಯ್ತು. ಇದರಿಂದಾಗಿ ನಿಮ್ಮ ಒಂದು ಸಂಸಾರದ ಎಷ್ಟು ಕೊಂಡಿಗಳಿದ್ದಾರೆ, ಎಷ್ಟು ದೂರದಲ್ಲಿದ್ದರೂ ಆ ವನಭೋಜನ ದಿವಸ ಬಂದಿಲ್ಲ,
<laughs> ಹೌದು ಹೌದು, ಯಾರ್ಯಾರು ಕೆಲವರು ಇದು ಗೊತ್ತ ಎಲ್ಲ ಹುಡುಕಿಕೊಂಡು ಬರ್ತಿದ್ದಾರೆ. ಈಗ ಇವತ್ತು ಬೆಂಗಳೂರಿನವರು ಬಂದಿದ್ದಾರೆ, ಅವರಿಗೆ ಸಹ ಗೊತ್ತಿಲ್ಲ.
ಹಾಂ, ಹುಡುಕಿಕೊಂಡು ಬರ್ ಕರೆಕ್ಟ್ ಕರೆಕ್ಟ್ ಹೌದು, ಗೊತ್ತಿಲ್ಲ. ಹಾಂ
ಮೊದಲಂದ್ರೆ ಅವರ ತಂದೆಯವರು ತಾತನವರು ಮೂಲಿ ಇಲ್ಲಿದ್ದವರು, ಅವರಿಗೆ ಗೊತ್ತಿಲ್ಲ.
ಹಾಂ ಗೊತ್ತಿಲ್ಲ,
ಈಗ ಅವರು ಒಂದೊಂದು ಟಚ್ ಆಗಿ ಹುಡ್ಕೊಂಡು ಬರ್ತಿದ್ದಾರೆ.
ಬರ್ತಾ ಇದ್ದಾರೆ ನೋಡಿ. ಇದೇ ಹೇಳೋದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವಂತಹ ನಾಗಾರಾಧನೆ ಹಾಗೂ ಅದರ ಮೂಲ ಹಾಗೂ ಅದಕ್ಕೆ ಸಂಬಂಧಿತವಾದಂತಹ ಈ ಬೇರುಗಳು, ಅಂದರೆ ಸಂಸಾರ ಬೇರುಗಳು, ಇದೆಲ್ಲ ಎಷ್ಟೆಷ್ಟು ದೂರದಲ್ಲಿದ್ದರೂ ಒಂದು ಮಾಡುವಂಥ ಒಂದು ಶಕ್ತಿ ಈ ನಾಗನಲ್ಲಿದೆ ಅಂತ ನೀವು.
ಹೌದು ಹೌದು. ನಾಗ ದೈವ.
ಹೌದು, ನಾಗಾರಾಧನೆ, ದೈವಾರಾಧನೆ ಇವೆಲ್ಲವೂ ನಮ್ಮ ತುಳುನಾಡ ಒಂದು ಸಂಸ್ಕೃತಿ. ಅದೇ ರೀತಿ ನೀವು ಇದನ್ನು ಆಚರಿಸ್ಕೊಂಡು ಬಂದಿದ್ದೀರಿ, ನಿಮ್ಮ ಎಲ್ಲ ಸಂಸಾರವನ್ನು ಒಟ್ಟು ಹಾಕ್ತಿದ್ದೀರಿ.
ನಾವು ಆಧುನಿಕ ಯುಗದಲ್ಲಿ ಆದರೂ ನಾವು ಸಿಂಪಲಲ್ಲಿ ಮೊದಲು ಹೇಗೆ ಇತ್ತು ಹಾಗೆ.
ಹೌದು, ಅದೇ ರೀತಿ ಇದೆ.
ಈಗ ದೊಡ್ಡ ದೇವಸ್ಥಾನ ಕಂಬಗಳನ್ನು ಹಾಕಿ ಗುಡಿಗಳನ್ನು ಕಟ್ಟಿ ಅದೆಲ್ಲ ಮಾಡ್ತಿದ್ದಾರೆ.
ಹಾ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಹೌದು,
ನಾವು ಹಾಗೆಲ್ಲ ಹೇಗೆ ನೈಸರ್ಗಿಕವಾಗಿ.
ಕರೆಕ್ಟ್.
ಹೌದು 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 ಹೌದು.
ಎಷ್ಟು ಬೇಕು ನಿಸರ್ಗದಲ್ಲಿ ನಮ್ಮ ಆರಾಧನೆಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಸೀಮಿತಗೊಳಿಸಿ ನೀವಿಲ್ಲಿ ಮಾಡಿದಿರಿ.
ಈಗ ಕಾಡು ಕಡಿದು, ನಾವು ಕಾಡು ಕಡಿಲಿಲ್ಲ, ಅದು ಮರ ಇದು ಮನೆ ಥರ ಮಾಡ್ತಾರೆ, ಇದು ಮಾಡ್ತಾರೆ, ಅದೆಲ್ಲ ನಾವು ಮಾಡಲಿಲ್ಲ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಹೌದು ಹೌದು. ಯಾಕಂತ ಹೇಳಿದ್ರೆ ಇಂದಿಗೆ ಏನಾಗಿದೆ ಗಣೇಶ್ ಅವರೇ, ಜೀರ್ಣೋದ್ಧಾರದ ಹೆಸರಿನಲ್ಲಿ ಸ್ವಲ್ಪ ಅಸ್ತವ್ಯಸ್ತ ಆಗಿ ಬದಲಾವಣೆ ಆಗ್ತಾ ಇದೆ.
ಹೌದು.
ಸೊ ಇದೆಲ್ಲ ಆಗ್ಬಾರ್ದು ಅನ್ನೋದಕ್ಕೆ ಒಂದು ಉತ್ತಮ ನಿದರ್ಶನ ನೀವು ಅಂತ ನಾನೆಂದು ಹೇಳ್ತೇನೆ. ಇದು ಯಾಕಂತ ಹೇಳಿದ್ರೆ ನಿಮ್ಮ ಈ ಒಂದು ಪರಿಸರವನ್ನು ಕಾಪಾಡಿಕೊಂಡದಾಗ್ಲಿ, ಇದರ ನಡುವೆ ನಿಮಗೆ ಎಷ್ಟು ಬೇಕು ಅಷ್ಟೇ ಒಂದು ಸಣ್ಣದೊಂದು ಕಂಪೌಂಡ್ ವಾಲ್ ಹಾಕಿದ್ರಿ, ನಂಬಿಕೆಯ ಕಲ್ಲುಗಳನ್ನು ಇಲ್ಲಿ ಪ್ರತಿಷ್ಠಾಪಿಸಿದಿರಿ.
ಇಲ್ಲಿ ಬೇಕಾದಷ್ಟು ಪ್ರಾಣಿ ಪಕ್ಷಿಗಳು, ಕೋಳಿ, ನವಿಲು, ಹಂದಿ, ನರಿ ಎಲ್ಲ ಉಂಟು.
ಹೌದು ಹೌದು, ಹಾ, ನವಿಲು ಎಲ್ಲ ಇದೆ. ಅಂದರೆ ಪ್ರಕೃತಿಯ ಜೀವಿಗಳೊಂದಿಗೆ ನೀವು ಸಮೇತ ಇಲ್ಲಿ ಬದುಕನ್ನು ಮಾಡ್ತಿದ್ರಿ.
ಹೌದು ಹೌದು.
ಬಹಳ ಸಂತೋಷ. ಅದೇ ರೀತಿ ನಾನು ಬರುವಾಗ ನೋಡಿದರೆ ನೀವು ಸಾವಯವದ ಒಂದು ವ್ಯವಸಾಯವನ್ನು ಸಮೇತ ಮಾಡ್ತಿದ್ರಿ. ಬಹಳಷ್ಟು ನಿಮ್ಮ ಒಂದು ಏನು ನಿಮ್ಮ ಕಾರ್ಯ ಇದೆ ಅಲ್ಲ, ಮೆಚ್ಚುವಂಥದ್ದು ಗಣೇಶರೇ. ತುಂಬ ಸಂತೋಷ, ಧನ್ಯವಾದಗಳು. ನೋಡಿದ್ರಲ್ಲ ಸ್ನೇಹಿತರೆ, ಪ್ರಕೃತಿ ನಡುವಿನಲ್ಲಿ ನಾಗಬನವನ್ನು ನಂಬಿಕೊಂಡು ತಮ್ಮ ಕುಟುಂಬಸ್ಥರನ್ನು ಒಟ್ಟಾಕಿಕೊಂಡು ಅದರೊಡನೆ ಊರವರನ್ನು ಸಹ ಒಟ್ಟಾಕಿಕೊಂಡು ಇಲ್ಲಿ ನಡೆಯುವಂಥ ವನಭೋಜನ ಆಗಲಿ ಅಥವಾ ಇಲ್ಲಿಯ ಒಂದು ಆರಾಧನೆಗಳಾಗಲಿ ಎಷ್ಟೊಂದು ಉತ್ತಮವಾಗಿದೆ ನೋಡಿ. ಇವರೆಲ್ಲ ನಿಜವಾಗಿ ಸಮಾಜಕ್ಕೆ ಮಾದರಿ. ಗಣೇಶರಂಥ ಒಂದು ವ್ಯಕ್ತಿತ್ವ ಇರುವವರು ಅವರ ಕುಟುಂಬಸ್ಥರನ್ನು, ಎಷ್ಟೆಷ್ಟು ದೂರದಲ್ಲಿದ್ದವರನ್ನು ಎಲ್ಲರನ್ನು ಒಂದಾಕಿಕೊಂಡು ತಮ್ಮ ಕುಟುಂಬವನ್ನು ಇಲ್ಲಿ ಈ ಒಂದು ನಾಗರಾಧನೆಯ ಮೂಲಕ ಒಂದು ಸಾಗಿಸ್ತಿದ್ದಾರೆ. ಇದೆಲ್ಲರಿಗೂ ಒಂದು ಮಾದರಿ. ಅದೇ ರೀತಿ ನೀವು ಸಹ ನಿಮ್ಮ ನಿಮ್ಮ ಕುಟುಂಬದವರು ಎಲ್ಲಿದ್ದಾರೋ ಅವರನ್ನೆಲ್ಲರನ್ನು ವರ್ಷಕ್ಕೊಮ್ಮೆ ಆದರೂ ಒಟ್ಟು ಹಾಕಿಕೊಂಡು ಇಂತಹ ಒಂದು ನಾಗರಾಧನೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಹಾಗೂ ಯಾವುದೇ ಒಂದು ಪ್ರಕೃತಿಗೆ ತೊಂದರೆ ಆಗದಂತೆ ನೀವು ನಂಬಿಕೊಂಡಂತಹ ನಾಗರಾಧನೆಯ ಕಲ್ಲುಗಳನ್ನು ಇದೇ ರೀತಿಯಲ್ಲಿ ಅಳವಡಿಸಿ ಅಥವಾ ಬೇರೆ ಯಾವುದೇ ತೊಂದರೆಗಳನ್ನು ಮಾಡದಂತಹ ಅದ್ಧೂರಿಯಾಗಿ ಮಾಡಿ ಅವುಗಳನ್ನು ಅಸ್ತಿತ್ವವನ್ನು ಕಳೆದುಕೊಳ್ಳದಂತೆ ನೋಡಿಕೊಳ್ಳಿ ಅಂತ ಹೇಳುತ್ತಾ ಇಂದಿನ ನನ್ನ ವಿಡಿಯೋನ ಮುಗಿಸ್ತಿದ್ದೇನೆ. ಎಲ್ರಿಗೂ ಶುಭವಾಗಲಿ. ಬಾಯ್.